ಒಂದು ನಾಲ್ಕೈದು ದಿನದಿಂದ ಈ ಇದನ್ನ ವಿವಾಹ ಬಂಧನ ವಿಡಿಯೋ ಹಾಕಿರ್ಲೇ ಇಲ್ರಿ. ಈ ಹಬ್ಬದ ಪ್ರಯುಕ್ತ, ಮನೆ ಕೆಲಸದ ಪ್ರಯುಕ್ತ ನಾನು ಒಟ್ಟ ವಿಡಿಯೋ ಮಾಡಿ ಹಾಕಕ್ಕೆ ಆಗಿರಲೇ ಇಲ್ಲ. ನಿನ್ನೆನೂ ಯಾಕೆ ವಿಡಿಯೋ ಮಾಡಿ ಹಾಕಿಲ್ಲ ಅಂದ್ರೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ನಿನ್ನೆ ಮಳೆ ಬೇರೆ ಹತ್ಕೊಂಡ್ಬಿಟ್ಟಿತ್ತು, ಹಿಂಗಾಗಿ ಮನೆಗೆ ಬಂದು ನನಗೆ ವಿಡಿಯೋ ಮಾಡಿ ಹಾಕಕ್ಕೆ ಆಗ್ಲಿಲ್ರಿ. ಸಾಧ್ಯ ಆತಂದ್ರೆ ಎಲ್ಲ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ ರೀ ಇವತ್ತು. ಇದು ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಐತಿ ಕತಿ, ಮುಂದೆ ಬರ್ಬರ್ತಾ ಚಂದ ಹೋಗುತ್ತೆ. ಒಂದು ಸ್ವಲ್ಪ ತಾಳ್ಮೆಯಿಂದ ನೋಡ್ರಿ, ಎಲ್ಲನೂ ಪ್ರೀತಿ ಮಾಡಿದವ್ರನ್ನ ದೂರ ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ಅನ್ನಕತ್ತೀರಿ. ಒಂದು ಸ್ವಲ್ಪ ತಾಳ್ಮೆಯಿಂದ ನೋಡ್ರಿ, ನಿಮ್ಗೆ ಅರ್ಥ ಆಗುತ್ತೆ. ಹ್ಞೂ ಹುಡುಗ ಬೀಸಿದ ನಾ ಕತ್ತಿ ಹೊರಿಗೇನವ. ಹ್ಞೂ ಅದೆಲ್ಲ ಬೀಸಿದಾನ ಕತ್ತಿ ಹೊರಿ ಏನಾಗೇನು ಬಿಡಿಯವ. ಹಾಂ, ಒಂದು ಗಡ್ಡಿಲ್ಲ ಒಂದು ಮೀಸಿಲ್ಲ, ಬೋಸಿದ ಬದ್ನಿಕಾಯಿಗೆ ಐತೆವ ಮಕ. ಈ ಪ್ಯಾಷನ್ ಲೇ ಪ್ಯಾಗ್ದಿ, ಈಗ ಗಡ್ಡ ಮೀಸಿ ಬಿಡಂಗಿಲ್ಲ ಯಾರು. ಹಾಗ ಗಂಡಸರಿಗೆ ಗಡ್ಡ ಮೀಸಿ ಇದ್ರೆ ಚಂದ ಬಿಡವ. ನನಗೆ ಯಾಕೆ ಚಂದ ಅನ್ಸಲ್ದಿ ಹುಡುಗ. ಅದೇನ ಆ ಕುಟ್ರಗತೆ ಕರಿಯೇ ಚಸ್ಮಾ ಹಾಕೊಂಡು ನಿಂತತಿ. ಅದಕ್ಕೆ ಕಾಲಿಂಗ್ ಗ್ಲಾಸ್ ಅಂತಾರಲ್ಲೇ ಹುಚ್ಚಿಗ್ಯಾಂಡಿ. ಅದೆಂತದಲ್ಲಿ ಇದು? ಕಣ್ಣಿ ತಂಪಾಲಿ ಅಂತೆ ಅಂತ ಚಸ್ಮಾ ಹಾಕೊಂಡು ಅಡ್ಡಾಡ್ತಾರ. ಹಾ, ಈ ಪ್ಯಾಷನ್ ಪ್ಯಾಷನ್ ನಾವು ನಿನಗೇನೇನು ಗೊತ್ತಿಲ್ಲ. ಹಾ, ಎಲ್ಲಿ ಹೊರಗೆ ಹೋಗಂಗಿಲ್ಲ ಬಿಡಂಗಿಲ್ಲ, ಅದಕ್ಕೆ ಹೊರಗೆ ಅಡ್ಡಾಡ್ಬೇಕು ಹೆಣ್ಮಕ್ಳು ಅನ್ನೋದು. ನಾನು ನಮ್ಮ ದೊಡ್ಡವನ ಮಗಳ ಹತ್ರ ಹೋಗಿದ್ನಲ್ಲ, ಹಾ ಅಲ್ಲೇ ನೋಡಿ ಬಂದೀನಿ ಅವ್ವ, ಅಲ್ಲೆಲ್ಲ ಹೆಣ್ಮಕ್ಳು ಸುತ್ತಿಕರ ಹಾಕೊಂಡು ಅಡ್ಡಾಡ್ತಾರಲಿ ಇಂಥ ಗಿಲಾಸ್. ನನ್ನ ಪಾರವನ ಮಗಳು ಹಾಕೊಂಡು ಅಡ್ಡಾಡಂಗಿಲ್ಲನು. ಅದೇನದು ಪುಷೇನ ಪುಷೇನ ಹಾಕೊಂಡು ಹೋಗತ್ತಾನ ಅದು? ಹಂಗಾದ್ರೆ ಪುಷೇನಲ್ಲಿ ಅದು ಪ್ಯಾಷನ್.
ಅದು ನಮ್ದು ಮನಿ ಇಡಕ್ರಾಗತ್ತ, ಮನಿ ಬೇರೆ ಸಾಂದ್ ಐತ್ ನಮ್ದು. ಏನೋ ತಿಳ್ಕೊಳಕ್ ಹೋಗ್ಬೇಡ್ರಿ. ಮನಿ ಹೆಂಗಾರ ಯಾಕೆ ಹೊಲ್ದಕ್ಕ, ಮನುಷ್ಯನ ಗುಣ ಮುಖ್ಯ. ನಾವು ಗುಣ ನೋಡಿ ಗೆಳತನ ಮಾಡೋರಪ್ಪ, ಅದು ನಿಮ್ ದೊಡ್ಡ ಗುಣ.
ಅಂದಂಗ ಇವ್ರ ಅಮ್ಮಾರಿಲ್ಲನ್ರಿ?
ಅದು ಜ್ವರ ಬಂದ್ಬಿಟ್ಟವ್ರಿ ಈಕಿಗೆ, ಹಿಂಗಾಗಿ ಯಾಕೆಲ್ಲ ಬರ್ತೀನಂತೆ ತುದಿಗಲ್ ಮೇಲೆ ಕುಂತಿದ್ಲ. ನಾನ ಬೇಡ, ಜ್ವರದಾಗ ಏನ್ ಮಾಡ್ತಿ ಬಿಡು, ಮತ್ ಇನ್ನ ಮತ್ ಹೋಗೋದು ಬರೋದು ಎಲ್ಲ ಇರ್ತೈತಿ, ಮತ್ ನೋಡಕಂತ ಬಿಡು ಅಂತ ನಾನು ಬೀರ್ ಬಿಡ್ಸೀನ್ರಿ.
ಓ ಹೌದಾ ರೀ. ಹಾಂ, ನಿಮಗೆ ಎಷ್ಟು ಮಂದಿ ಮಕ್ಕಳು ರೀ?
ನನಗ ಇಬ್ರ ರೀ, ಇಬ್ರು ಗಂಡ್ಮಕ್ಳು, ಒಬ್ಬ ಹೆಣ್ಮಕ್ಳು. ಆಕಿ ಹೆಣ್ಮಗಳನ್ನ ಕೊಟ್ಟಿವಿ, ಆಕಿನೂ ಅಲ್ಲಿ ಇರ್ತಾಳ. ಮತ್ತ ಇಬ್ರು ಇವ್ರು ಅವ ಆಚೆ ಕಡೆ ಮನೆಗೆ ಇರ್ತಾನ, ಇವ ಸಣ್ಣ ಈಚೆ ಕಡೆ ಮನೆಗೆ ಇರ್ತಾನ. ಈಕಿ ನಮ್ಮ ದೊಡ್ಡ ಸಸಿ ರೀ. ಏನ ಹಾ ಒಂದ್ ಇದನ್ನ ಮಾಡ್ಕೊಂಡು ಅವರು ಅವ್ರದ್ರಾಗ ಅದಾರ, ಇವ್ರು ಇವ್ರದ್ರಾಗ ಅದಾರ. ಆ ಹೊಲ ಮನಿ ನೋಡ್ಕೊಂಡು ಇಬ್ರು ಅದಾರ ನೋಡ್ರಿ ಒಟ್ನ್ಯಾಗ. ನಾವು ಆಚೆ ಕಡೆ ಮನ್ಯಾಗ ಇರ್ತೀವಿ, ಈಚೆ ಕಡೆ ಮನ್ಯಾಗ ಇರ್ತೀವಿ.
ಎರಡು ಮಕ್ಕಳಾಗಿಂದ ಹಿಂಗ ಬಿಡ್ರಿ ಅನ್ನಾರ. ಹಾಂ, ಮತ್ತೆ ಎತ್ತಾಗ ಬರ್ತೈತಿ ಹೊತ್ತು ಬಂದಂಗ ನಾವು ವಯಸ್ಸದಾರು ಹೊಂದ್ಕೊಂಡು ಹೋಗಿ ಬಿಡುದ್ರಿ. ಅಯ್ಯಯ್ಯ ನಿಟ್ಟೆ ಮೂವನೇಕೆ ಆ ಮುದುಕ ಏನು ಮಾತಾಡವಲ್ಲ, ಎಲ್ಲಾನು ಈಕಿನ ಮಾತಾಡ್ತಾ. ಈಕಿದ ಹಿರಿತನ ಇದ್ದಂಗ ಐತಿ ಮನ್ಯಾಗ. ಹೌದು ವಾ, ಬಿರುಕಿದ್ದಂಗದ ಅಲ್ಲಿ ಈಕಿ. ಹ್ಞೂ, ಚಿಟಗಾಣಿ ಊರ್ ಚಿಟಗಾಣಿ ಮೂವನೇಕಿ. ನೀಲವ, ಹುಡುಗ ಮಾತ್ರ ಕಣ್ಣ ಬಡಿಯವಲ್ಲ. ಆ ಬರೇ ನಮ್ಮ ಹುಡುಗಿನ ನುಂಗು ಹಂಗ ನೋಡಕತ್ತಾನ. ಅಯ್ಯ, ಕರಿ ಚಸ್ಮಾದಾಗ ಎತ್ತ ನೋಡ್ತಾರ ಎತ್ತ ಬಿಡ್ತಾರ ಗೊತ್ತಾಗಂಗಿಲ್ಲ. ನಿನಗೆ ಹೆಂಗ್ ಗೊತ್ತಾತ? ಅಯ್ಯೋ ಯಾಕ ನಮ್ಮ ಹುಡುಗಿನ ನೋಡಕತ್ತಾನಂತಿ. ಯಾಕ ನಾ ಸಂಶಯ ಬರಾಕತ್ತತ್ಲಿ, ಕಣ್ ಕಾಣಿಸ್ತಾವ ಇಲ್ಲ ಯಾರಿಗ್ ಗೊತ್ತು. ಆ ಚಸ್ಮಾ ತೆಗಿ ಅಂತ ಹೇಳು, ಹೇಳಿರಿ ಹೇಳಲಿ ನೀನಾರ. ಹಾ ಹೌದು ಬರೀ ಅಲ್ಲ, ಒಂದು ಸಾಲಿ ಇದು ಅದು ಪ್ರೊಫೆಸರ್ ಅದನ, ಅಂತ ಅವಂಗ ಕಣ್ ಕಾಣಂಗಿಲ್ಲ ಅಂತ ಹೇಳ್ತಾನ. ಹುಚ್ಕೊಂಡಿ ಹೇಳು, ಶಾಲೆ ಪಾಠ ಹೆಂಗ್ ಮಾಡ್ತಾನ? ಕಣ್ ಕಾಣ್ಲಾರ್ದ ಮಾಡ್ತಾನ? ಆಟದ ಬುದ್ಧಿ ಬೇಡ ಅಲ್ಲಿ ನಿನಗ. ನೋಡುವ ರವಿಚಂದ್ರ ಅಂತೇಳಿ ಇವನ ನೋಡುವ ನಮ್ಮಗ. ಯಪ್ಪ ಈಗ ಚಂದ ನೋಡ್ ನೀನು, ಹಿಂದೆಗಡೆ ಮನಿ ಹೋಗಿಂದ ಆ ಮೂಗು ಬರೋಬ್ಬರಿ ಇದ್ದಿದ್ದಿಲ್ಲ, ಕಣ್ಣು ಬರೋಬ್ಬರಿ ಇದ್ದಿದ್ದಿಲ್ಲ ಅಂತ ಅನ್ನ. ಓ ನೀವು ತಪ್ಪು ತಿಳ್ಕೊಬೇಡ್ರಿ ಮತ್ತ. ಹ್ಞೂ ನಮ್ಮ ಕಾಲದಾಗ ಏನಿತ್ತು, ಹಿರಿಯರೆಲ್ಲ ನೋಡಿ ಬರ್ತಿದ್ರು. ನಾವು ಒಮ್ಮಾಲಿ ಲಗ್ನದಾಗ ನೋಡುದು ನಮ್ಮ ಗಂಡ್ರನ್ನ. ಈಗಿನ ಕಾಲ ಹಂಗತಿ ಇಲ್ಲವ.
ಹೌದ್ರಿ, ಈಗೆಲ್ಲ ಕಾಲ್ಮಾನ ಬದ್ಲಾಗ್ಯಾವ್ರಿ. ಅಂದಂಗ ನಿಮ್ದು ಹೊಲ ಮನಿ?
ಹೊಲ ಒಂದು ಎಂಟು ಎಕರೆ ಐತ್ರಿ. ಮತ್ತು ಮಗಳನ್ನೂ ಲಗ್ನ ಮಾಡ್ಕೊಟ್ಟಿವಿ. ಆಕಿನೂ ಬರ್ತಿದ್ಲು. ಆಕಿಗೂ ಒಂದು ಸ್ವಲ್ಪ ಮನ್ಯಾಗ ಗೊತ್ತು ಹಿಡ್ದತ್ರಿ, ಅದಕ್ಕೆ ಬರಕಾಗಿಲ್ಲ. ಅಂದ್ರೆ ಆಕಳ ಹಿಡ್ದತ್ರಿ ಆಕಿದ. ಮತ್ತು ಮನ್ಯಾಗ ಮಾಡೋರು ಯಾರು ಇಲ್ಲ, ಅವರು ಒಬ್ಬಂಟಿಗ್ಯಾರ, ಅದಕ್ಕೆ ಬಂದಿಲ್ಲ. ಈಗ ಹುಡುಗ ಹುಡುಗಿ ಒಪ್ಕೊಂಡಂದ್ರ ನಿಶ್ಚಿತಾರ್ಥ ಮಾಡ ಮುಂದಾಗ ಕರ್ಕೊಂಬರ್ತೀವ್ರಿ. ಹಾಂ, ಎಂಟು ಎಕರೆ ಹೊಲ ಐತಿ, ಮನಿ ಐತಿ, ಏನು ಇದ್ರಾಗ ಚಲೋ ಅದೀವ್ರಿ. ಒಂದ್ ದಿವಸ ಆಡು ಪಾಡು ಮಾಡ್ಕೊಂಡು ಅದೀವಿ ನೋಡ್ರಿ.
ಬಿಸಿ ಅದಾರ ಬಿಡು ಅದೆಲ್ಲ. ಹ್ಮ್.
ರುಕ್ಮಿಣಿ, ನೀ ಚಂದ ನೋಡುವ ಹುಡುಗನ್ನ. ಹಿಂದೆಗಡೆ ಹುಡುಗನ್ ನೋಡೇ ಇಲ್ಲ ಅಂದಿ. ನಮ್ಮ ಹುಡುಗಿಗೆ ಒಂದ್ ಸ್ವಲ್ಪ ನಾಚಿ ಸ್ವಭಾವ ಆಡ್ರಿ ಅಕ್ಕರ. ಹಾ, ಕ್ಯಾಟ್ ನಾಚ್ಕೊಂತ ಹುಡುಗಿ ನೋಡ್, ನೆಲ ಚಂದ ಇಟ್ಟಾಕಿ ನಾ ಮ್ಯಾಕ ನೋಡವಳು ಒಂದಿಟ್ ಕಣ್ಣು ಇಟ್ಟು ನೋಡ್ವಿ ಹುಡುಗನ. ಹೋಗೋಣ.
ಹ್ಮ್, ಸರಿ ಆಯ್ತು.
ಇಂಥ ಮನ್ಯಾಗ ಅದಾಳ ನಮ್ಮ ಗೌರಿ.
ಹ್ಮ್, ಅದೆಲ್ಲ ಮುಂದೆ ದೊಡ್ಡದೈತಿ. ಈಗ ನಮ್ಮ ಕೆಲಸ ಏನೈತಿ? ಹಾ, ಬೆಂಕಿ ಹಚ್ಚಕಂತ ಬಂದೀವಿ, ಬೆಂಕಿ ಹಚ್ಚೋಣ. ಆ ಬೆಂಕಿ ಒಳಗ ಮ್, ನಮ್ಮ ಮೈ ಕೈ ಚಳಿ ಕಾಸ್ಕೊಂಡ್ಬಿಡುದು ಅಷ್ಟ.
ಹ್ಮ್, ಒಟ್ಟು ನಿಮ್ ಚಿಗವ ಆ ತಲೆ ತಗ್ಗಿಸ್ಬೇಕು ನೋಡಪ್ಪ. ನನಗೆ ಅದೊಂದು ಆಸೆ ಐತಿ ನೋಡು.
ನಾ ಎಲ್ಲ ಮಾಡ್ತೀನಿ ಬಿಡ್ಬೇ, ನೀನ್ ನೋಡ್ಕೊಂತ ಹೋಗ.
ಗೌರಿ, ಓ ದೊಡ್ಡಮ್ಮ, ಅಣ್ಣ ಬರ್ರಿ. ನೀವು ಎಲ್ಲೇ ಹೊರಗೆ ಹೊಂಟಿದ್ರೆ ಏನ? ನಾವು ಬಂದು ಬಿಡಿಸ್ದಂಗೆ ಆತು ಬರುವ ನಿಮ್ಮನ್ನ. ದೊಡ್ಡಮ್ಮ, ನೀವು ಬರೋದು ಹೆಚ್ಚು, ನಾವು ಹೊರಗೆ ಹೋಗೋದು ಹೆಚ್ಚು. ನೀವು ಬಂದಿದ್ದು ಭಾಳ ಖುಷಿ ಆತು. ಬರ್ರಿ ದೊಡ್ಡಮ್ಮ, ಕುಂದ್ರ ಬರ್ರಿ. ಇವ ನನಗೆ ಗನ ಸಂಕಟ ಆತು, ಅದಕ್ಕೆ ನಿಮ್ಮ ಅಣ್ಣನ ಕೇಳಿನ್ಯ, ಯಪ್ಪ ನಿಮ್ಮ ತಂಗಿ ಎಲ್ಲಿದಾಳ ಕರ್ಕೊಂಡು ಹೋಗ ಯಪ್ಪ ನನ್ನ ಪಾಪ ಹುಡುಗಿ ಹೆಂಗೈತೋ ಏನು ಎತ್ತು, ಆ ಅದ್ರ ಪರಿಸ್ಥಿತಿ ಹೆಂಗೈತೋ ನೋಡ್ಯಾರ ಬರು ನಡಿಯಪ್ಪ. ಇಂಥ ದೊಡ್ಡ ಪಂಚಮಿ ಹಬ್ಬ ಆ ಮನಿಗೆ ಕರೀಲಿಲ್ಲ ಮಗಳನ್ನ, ಹೋಲಿ ಕಡಿ ಕುಂಡಿನಾರ ಕೊಟ್ಟು ಬರು ನಡಿ ಅಂತೇಳಿ ನಿಮ್ಮ ಅಣ್ಣಗ ನೋಡವ. ನಿಮ್ಮ ಅಂಕ್ರು ನಿನ್ನ ನೆನಪ ಹಾರ್ಯಾಳ. ಹ್ಞೂ, ಈಗ ನೋಡು ತವ್ರ ಮನೆಗೆ ಹೋಗಿ ಕುಂತು ಬಿಟ್ಟ. ಇರ್ಲಿ ಬಿಡು ದೊಡ್ಡಮ್ಮ, ಎಷ್ಟು ದಿನ ಇರ್ತಾಳೆ ಇರೋಳಕ. ನೀನು ನೋಡೋಣ ಹೊಟ್ಟೆ ಕರ ಕಲ್ಸ್ದಂಗ ಆಕತಿ. ಆ ಮಹಾರಾಣಿ ಅಂತ ಗತೆ ಇರ್ಬೇಕಾದಾಕಿ ಹೋಗಿ ಹೋಗಿ ಇಂಥ ಮನ್ಯಾಗದಿ ಅಂದ್ರ ನನಗೆ ಎಷ್ಟು ಸಂಕಟ ಆಗ್ಬಾರ್ದು. ಆ ಚಂದ ಕೂಳ್ ತಿಂದಿಲ್ಲ ಹೊಟ್ಟಿಗೆ ನಾನು ಕೇಳ್ಬೇಕಂದ್ರ ನಿಮ್ಮ ಅಣ್ಣನ.
ಹೌದು, ನಾನ ಇಲ್ಲ ಬಿ, ನಾನ ಮನಿ ಮಾಡ್ಕೊಟ್ಟಿನಿ. ಆ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ ಅಂದಿಂದ ಒಂದಿಷ್ಟು ಸಮಾಧಾನ ಆಗ್ಯಾಳ ನೋಡು ಅವ್ವ ಗೌರಿ.
ನೀವು ನನ್ನ ಬಗ್ಗೆ ಇಷ್ಟರ ವಿಚಾರ ಮಾಡ್ತೀರಿ, ನಮ್ಮವ್ವ ಅಷ್ಟು ವಿಚಾರ ಮಾಡಂಗಿಲ್ಲ. ನಾನು ಮನ್ಯಾಗ ನಿಮ್ಮ ಅಣ್ಣನ ಮುಂದೆ ಅದನ್ನ ಅನ್ನಕತ್ತಿದ್ದೆ, ತಾವಿಬ್ರು ಆಗಿನ ಕಾಲಕ್ಕೆ ಪ್ರೀತಿ ಮಾಡ್ಯಾರ, ಒಪ್ಕೋಬೇಕಿತ್ತು, ಏನ ಆಕಿತ್ತು ಅಂತೇಳಿ ಅನ್ಯವ ಒಪ್ಕೋಬೇಕಿತ್ತು. ತಾವಿಬ್ರು ಪ್ರೀತಿ ಮಾಡಿದ್ದಿಲ್ಲನ? ಹಾ, ನಿಮ್ಮಪ್ಪ ನಿಮ್ಮ ಪ್ರೀತಿ ಮಾಡಿ ಲಗ್ನ ಆಗಿದ್ರು, ಈಗ ನಿಮ್ಮ ಪ್ರೀತಿಗೆ ಅಡ್ಡಿ ತರ್ತಾರಂದ್ರ ನಮಗೂ ಅದು ಸೇರಿಕ್ ಬರ್ಲಿಲ್ಲವ?
ಹಂಗ ದೊಡ್ಡಮ್ಮದು ತಾವು ಏನು ಮಾಡಿದ್ರು ನಡಿತೈತಿ. ಹ್ಞೂ ನನ್ನ ಮ್ಯಾ ಪ್ರೀತಿನೇ ಇಲ್ಲಲ್ಲ ಅವರಿಗೆ. ಪ್ರೀತಿ ತಂದು ಹಿಂಗ್ಯಾಕೆ ಆಕಿತ್ತು? ನಮ್ಮಲ್ಲಪ್ಪ ಅನ್ನೋದು ಹಂಗತಿ ಅಲ್ಲಿವ, ನಿಮ್ಮಪ್ಪ ಬರೋಬ್ಬರಿನ ಇರ್ತಾನ, ನಿಮ್ಮವ್ವ ತಿಳಿ ತಿರುತ್ತಾಳ. ಹಾಂ, ಮಗಳು ಅನ್ನೋದಂದ್ರೆ ಒಂದು ಲೀಟ್ರ್ ಕ್ಯಾಲಿ ಐತೆ. ಹಾಂ, ತವ್ರ ಮನೆಗೆ ಹೋಗಿ ಕುಂತಾಳ ನೋಡಿ ಈಗ. ಆ, ಏನ ಗಂಗಾನ ನೋಡ್ಬೇಕನ್ನೋ ಆಸೆ ಆಗಿತ್ತಂತ ಅಲ್ಲಿ ಹೋಗಿ ನೋಡಿ ಉಂಡಿ ಕಟ್ಕೊಂಡು. ನನಗೆ ಗೊತ್ತಾ ದೊಡ್ಡಮ್ಮ, ಆಕಿಗೆ ಅವಾಗ ಯಾವಾಗಲೂ ಗಂಗಾನ ಬೇಕು, ನನ್ನ ಬಗ್ಗೆ ಒಟ್ಟಾಕಿಗೆ ಕೇರ ಇಲ್ಲ. ಹಾಂ, ನನಗದು ಗೊತ್ತೈತಿ. ಆದ್ರೆ ಅಪ್ಪಾಜಿ ಮನಸ್ಸನ್ನು ಅವ್ವ ಕಡಿ ಕೆಡಿಸಿಟ್ಟ ಅನ್ನೋದು ನನಗೆ ಗೊತ್ತಾಗೈತಿ. ಹ್ಞೂ ಆದ್ರೆ ಹಿಂಗತಿ ಮಾಡಬಾರ್ದಿತ್ತಿವ. ನನಗಂಕರು ಹೊಟ್ಟೆ ಖಾರ ಕಲಿಸ್ದಂಗೆ ಆಗತ್ತ. ಹಾಂ ನೋಡ್ವಾ, ನಾ ಎಂದು ನೀವು ಒಂದು ಹೊಟ್ಟೆ ಹುಟ್ಟಿದವರು, ಇವ ನನ್ನ ಮಗ ಎಂದು ನಾ ಭೇದ ಭಾವ ಮಾಡ್ದಕ್ಕೆಲ್ಲ. ನಾನಾ ನಿಮ್ಮ ನೋಟ್ರು ನಿಯತಿ ಜೋಪಾನ ಮಾಡೀನಿ. ನನಗೆ ಒಂಥರ ಕಳ್ ಕಿತ್ತು ಬಂದಂಗಾತು. ಅವತ್ತು ನಾನು ನೀನು ಮಾತಾಡ್ಸ್ಲಿಲ್ಲ, ನಾ ಅಲ್ಲಿ ಏನಾರು ನೀನು ಮಾತಾಡ್ಸಿದ್ನಿ ಅಂದ್ರೆ ನಿಮ್ಮವ್ವ ನನ್ನ ಮ್ಯಾಗ ಹೊತ್ತು ಉರುತ್ತಿದ್ಲು. ಅಯ್ಯ ನೋಡು ಬೇಕಂತ ಮಾತಾಡ್ತಾಳ ಸೀತಕ್ಕಂತ ಅಂತಿದ್ಲವ. ನಾ ಅದಕ್ಕೆ ದೂಸರಾ ಮಾತು ಮಾತಾಡ್ಲಿಲ್ಲವ ಗೌರಿ, ಗಪ್ ಚುಪ್ ಕುಂತಿದ್ದೆ ನಾನು. ಏನು ತಿಳ್ಕೊಂಡೆ ಏನು? ಅದಕ್ಕೆ ನನಗೂ ಸಮಾಧಾನ ಆಗಲಿಲ್ಲ. ಮನ್ಯಾಗ ಯಾರು ಇದ್ದಿದ್ದಿಲ್ಲ, ನಿಮ್ಮ ದೊಡ್ಡಪ್ಪನು ಒಂದು ಕಡೆ ಹೋಗಿತ್ತು. ಇಲ್ಲ ಅಂದ್ರನ ಎಲ್ಲಿ ಹೋಗ್ತೀರಿ ಅಂತ ಅದು ಅಡಬಾಯಿ ಹಾಕುದ. ಹಾಂ, ನಿನಗೆ ಗೊತ್ತೈತಲ್ಲ ನಿಮ್ಮ ದೊಡ್ಡಪ್ಪ ಅವ್ರ ಪಾರ್ಟಿ ಅಂತಿ. ಮತ್ತು ನಿಮ್ಮವನು ಇದ್ದಿದ್ದಿಲ್ಲ, ಅದಕ್ಕೆ ಒಂದಿವ್ಸ ಉಂಡಿ ಕಟ್ಕೊಂಡು ಮಾತಾಡ್ಸಿ ಹೋದ್ರ ಆತಂತೆ ಬಂದಿವ. ಹೆಂಗಿದ್ರು ಇರಬೇಕಲ್ಲ ದೊಡ್ಡಮ್ಮ. ನೋಡಿಯಪ್ಪ, ನಮ್ಮ ಮಗಳನ್ನ ಬಾ ಅಂದ್ರೆ ಬಾ ಚಂದ ನೋಡ್ಕೊಂಡಿವತ್ತಮ್ಮ. ಆಕಿನ ಚಂದ ನೋಡ್ಕೊ ನೀನು. ಆಕಿ ಒಂದ ದಿನ ಒಲಿ ಹೊಕ್ಕಕ್ಕಿಲ್ಲಪ್ಪ, ಒಂದಿನ ಕಸಬರ್ ಗಿಡದ ಕಸ ಅಂದಕ್ಕೆಲ್ಲ ನಮ್ಮ ಗೌರಿ ಹೆಂಗ ಮಾಡ್ತೈತೆ ಯವ್ವ ಮನ್ಯಾಗ ಕೆಲಸ ಅಂತ ಅನ್ಯಾನ ದೊಡಮ್ಮ. ಅದಕ್ಕಂತೇಳಿ ಮೂರು ಮಂದಿ ಕೆಲಸದವ್ರನ್ನ ಇಟ್ಟಾರ, ಒಂದು ಕುಟುಂಬದವ್ರನ್ನ ಕರ್ಕೊಂಬಂದಾರ, ಅವರ ಎಲ್ಲ ನೋಡ್ಕೊಂಡು ಹೋಕಾರ. ನಾನು ಮಾತ್ರ ಏನೂ ಮಾಡಂಗಿಲ್ಲ ದೊಡಮ್ಮ, ನನಗೇನು ಕಡಿಮೆ ಮಾಡಿಲ್ಲ ಗೀರಿ ಅವರು. ಚಲೋ ಆತಪ್ಪ, ಇದನ್ನ ಕೇಳಿ ಭಾಳ ಸಂತೋಷ ಆತ. ನನ್ನ ಮಗಳನ್ನ ಹಿಂಗೆ ಚಂದ ನೋಡ್ಕೊಂಡು ಹೋಗು. ಅಣ್ಣ, ನಾನಾ ನಿನ್ನ ಕಡೆ ಬರ್ಬೇಕಂತ ಮಾಡಿದ್ದೆ, ಮತ್ತು ಅದು ಏನಾತಣ್ಣ, ಮತ್ತೆ ಹೆಂಗೆ ಮಾಡೋದು?
ನಿಂತ ಮಾತು ಹೇಳಕತ್ತೀರಿ ಕೂಡ್ರಿ.
ಯವ್ವ, ಯಾರ ಬಂದಾರ ಬೇ ಹೊರಗೆ? ಅಯ್ಯೋ, ನಾವು ಹೊರಗೆ ಹೋಗಿ ನಿಂತ್ವಿ ಅಂದ್ರೆ ನಿಮ್ಮ ಇನ್ನು ಬೇಜಾಡಕ್ ನಿಂದಿರ್ತಾ, ಯಾರು ಯಾಕೆ ಬರೋಲ್ರ ಬಿಡು, ಚಾ ಮಾಡ್ಕೊಡು ಅಂದ್ರೆ ಒಂದು ಕಪ್ ಚಾ ಮಾಡ್ಕೊಟ್ರ ಆತು.
ಈಗ ಚಿಗವ ಇದ್ರಾಗ ಒಂದು ಇದನ್ನ ಮಾಡ್ಬಿಟ್ಟಾಳ ಈಗ. ಆ, ಕೃಷ್ಣಗ್ ಒಂದು ಪಾಲ್ ಕೊಡ್ಬೇಕಂತ. ಆಗ ಕಾಕ ಹೇಳ್ತಾನ, ಆ, ಇಲ್ಲ ಎರಡ ಪಾಲ್ ಅಂತ. ಕಾಕ ಅಂದ್ರ ಇಲ್ಲ ಅಂತ, ಕೃಷ್ಣಗ್ ಒಂದ್ ಪಾಲ್ ಕೊಡ್ಬೇಕಂತ ಹೇಳಿ ನಿಂತ ನೋಡು ಚಿಗವ.
ಹ್ಞೂ, ನಾನು ಅವ್ನ್ಗೆ ಯಾಕೆ ಕೊಡೋದು? ಈಗ ಊರಂದು ನೋಡುವ, ನಮ್ಮ ತವ್ರ ಮನಿದು ಆಸ್ತಿ ಒಳಗೆ ಅವಂಗ ಪಾಲ್ ಕೊಟ್ಟತಿ. ಹಾಂ, ಇಲ್ಲಿದ್ ಯಾಕೆ ಪಾಲ್ ಕೊಡೋದು ಅಂತೇನ ಅಂದ್ರ ನಿಮ್ಮವ್ವ ಕೊಟ್ಟತಿರುದಂತಂತಾಳ. ಹಾಂ, ಸ್ವಂತ ನಮ್ಮ ತಂಗಿ ಮಗ ಆದ್ರೂ ನಾ ಬ್ಯಾಡ ಅಂತ ಅನ್ನಕತ್ರು ನಿಮ್ಮವ್ವ ಇಲ್ಲ ಅವಂಗೂ ಕೃಷ್ಣಗ್ ಪಾಲ್ ಕೊಡೋದು ಅಂತ ನೋಡು. ಬಿಟ್ರೆನ ಅಷ್ಟು ಆಸ್ತಿ ಕೃಷ್ಣಗೆ ಇರ್ಲಿ ಅಂತಾಳ. ಹೆತ್ತ ಮಕ್ಳಕಿನ ಬೇರೆದವ್ರ ಮಕ್ಕಳನ್ನ ಭಾಳ ಇಷ್ಟ ಆಕ ಇಷ್ಟ ಆಕರ್ ನಮ್ಮವ್ಗ. ಇದ್ರಾಗ ನಿಮ್ಮ ಅಪ್ಪಂದ ಏನಿಲ್ಲ, ಎಲ್ಲ ನಿಮ್ಮವಂದ. ಹಾಂ, ನಿಮ್ಮಪ್ಪ ಏನು ಅದನ್ನು ಏನು ಮೂಲಿ ಕುಂದ್ರಿಸ್ಬಿಟ್ಟಾಳ ನಿಮ್ಮವ್ವ. ಹಾಂ, ತಾ ಹೇಳ್ದಂಗೆ ಕೇಳುವಂಗೆ ಮಾಡ್ಕೊಂಡ್ಬಿಟ್ಟಾಳ. ಈಗ ನೋಡಿ ನಿಮ್ಮಪ್ಪ ಆನು ಅನ್ನೋಲ್ಲ ಅವನು ಅನ್ನೋಲ್ಲ. ಈಗ ನೋಡುವ ಯವ್ವ ಹೆಂಗೆ ಹೆಂಗೆ ಮಾಡ್ತಾರೆ ಏನ. ನನಗಂಕೂ ಕೃಷ್ಣ ಕೊಡು ಮನಸ್ಸಿಲ್ಲ, ಯಾಕೆ ಹೇಳೋ ಅಲ್ಲೇ ಕೊಟ್ಟತಿ. ಈಗನೂ ಮತ್ತೆ ಹಂಗಂದ್ರೆ ಏನು ಮಾಡೋದವ? ಹಾಂ, ಅದೇನು ಗೊತ್ತಿಲ್ಲ ನನಗೆ ಮಾತ್ರ. ಕರೆಕ್ಟಾಗಿ ಅರ್ಧ ಪಾಲು ಬರಲೇಬೇಕು, ಬರ್ಲಿಕ್ಕಂದ್ರೆ ಕೇಳಂಗಿಲ್ಲ. ಅವ್ಗೆ ಯಾಕೆ ಕೊಡಬೇಕು? ನಾ ಕೇಳಂಗಿಲ್ಲ, ನನಗೆ ಬೇಕಂದ್ರೆ ಬೇಕಾ, ನಾ ಬಿಡಂಗಿಲ್ಲ.
ಯವ್ವ, ಕಡ್ಡಿ ಕೊಡ್ತಿದ್ದಾತು. ಇನ್ ಬೆಂಕಿ ದಗ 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 ಹತ್ತುತ್ತ. ಇನ್ ನಡಿ ಹೋಗು ನಿನ್, ಸಾಕು ಇಷ್ಟ. ಹ್ಮ್ ಈಟು ಬೆಂಕಿ ಹಚ್ಚಿ ಸಾಕು, ಒಂದಿಟ್ಟು ಪುರ್ಗಟ್ಟಿಗೆ ಹೋಗೋದು ಬಂದ್ಬಿಡುದು. ಹಾ, ಇನ್ ಬೇಕಾದಂಗ ದಗ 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 ಹತ್ತುತ್ತ.
ನಡಿಯಪ್ಪ, ನಾವು ಬಂದು ಕೆಲಸ ಮುಗೀತು, ನಡಿ ಹೋಗು ನೀನು. ಯವ್ವ, ಮತ್ತು ನಾವು ಬಂದಿದ್ದು, ನಾವು ಮಾತಾಡಿದ್ದು ಮತ್ತು ನಿಮ್ಮ ಹೋಗಲ್ಲ ಗೊತ್ತಾಗ್ಬಾರ್ದು ಯವ್ವ. ನಿಮ್ಮಪ್ಪ ನಿಮ್ಮ ಮಾತು ಬೇಜಾಡಕ್ ನಿಂದಿರ್ತಾರ ತಂಗಿ. ಹಾಂ ಯವ್ವ, ಆ, ತಗೋ ಇವ್ ನುಂಡಿನ, ನಾವಿನ್ ಬರ್ತೀವಿ ತಗೋ.